ನಾವು Belthangady ತಾಲೂಕಿನ ಎಲ್ಲ ವಿಪ್ರಬಂಧುಗಳು ಈ ದಿನ ನಮ್ಮ ಸಮಾಜದ ಮೇಲೆ, ನಮ್ಮ ಶ್ರದ್ಧೆ ಮತ್ತು ನಂಬಿಕೆಗಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯದ ಬಗ್ಗೆ ಮುಖ್ಯಮಂತ್ರಿಗೆ ಮತ್ತು ಸರ್ಕಾರವನ್ನ ಎಚ್ಚರಿಸುವಂತಹ ದೃಷ್ಟಿಯಿಂದ, ನಮ್ಮ ಖಂಡನೆಯನ್ನ ತೋರ್ಪಡಿಸುವಂತಹ ದೃಷ್ಟಿಯಿಂದ ನಾವೆಲ್ಲ ಬ್ರಾಹ್ಮಣ ಬಂಧುಗಳು ಇವತ್ತು ಸೇರಿ ಈ ವಿಧಾನಸೌಧದ ಎದುರಿಗೆ, ಮಿನಿ ವಿಧಾನಸೌಧದ ಎದುರಿಗೆ ಬಂದಿದ್ದೇವೆ. ಬಹಳ ಮುಖ್ಯವಾಗಿ ಈ ದಿನ ನಾವು ಮನವಿಯನ್ನ ಕೊಡುವ ಪೂರ್ವದಲ್ಲಿ ನಾವು ವಿಪ್ರ ಬಂಧುಗಳು ಕೂಡ ಈ ರಾಷ್ಟ್ರದ ಒಂದು ಭಾಗ. ನಾವು ಸಮಸ್ತ ಲೋಕದ ಶಾಂತಿಗಾಗಿಯೇ ಪ್ರಾರ್ಥನೆಯನ್ನ ಮಾಡುವವರು. ನಿನ್ನೆಯ ದಿನ ಪುಲ್ವಾಮಾದಲ್ಲಿ ಭಯೋತ್ಪಾದಕರ ಪೆಹಲ್ಗಾಮ್ನಲ್ಲಿ ಭಯೋತ್ಪಾದಕರ ದಾಳಿಗೆ ಬಹಳಷ್ಟು ನಮ್ಮ ಬಂಧುಗಳು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಈ ದೃಷ್ಟಿಯಿಂದ ನಾವು ಇವತ್ತಿನ ಈ ಮನವಿಯನ್ನ ಕೊಡುವ ಪೂರ್ವದಲ್ಲಿ ನಮ್ಮನ್ನ ಅಗಲಿದಂತಹ ನಮ್ಮ ದೇಶದ ಎಲ್ಲ ಬಂಧುಗಳ ಆತ್ಮಕ್ಕೆ ವಿಷ್ಣು ಸಾನ್ನಿಧ್ಯ ಪ್ರಾಪ್ತಿಯಾಗಬೇಕು ಹೇಳುವಂತಹ ದೃಷ್ಟಿಯಿಂದ ನಾವು ಮೊದಲಿಗೆ ಒಂದು ನಿಮಿಷದ ಮೌನ ಪ್ರಾರ್ಥನೆಯನ್ನ ಎಲ್ಲ ವಿಪ್ರಬಂಧುಗಳು ಮಾಡಬೇಕು ಅಂತ ಹೇಳುವಂತ ಮನವಿಯನ್ನ ಮಾಡಿಕೊಳ್ತಾ ಇದ್ದೇವೆ. ಒಂದು ನಿಮಿಷದ ಓಂ ಶಾಂತಿ ಶಾಂತಿ ಶಾಂತಿ. ನಾವು ವಿಪ್ರ ಬಾಂಧವರು ಯಾವತ್ತೂ ಕೂಡ ಲೋಕದ ಶಾಂತಿಗಾಗಿಯೇ ಪ್ರಾರ್ಥನೆಯನ್ನ ಮಾಡುವವರು. ಈಗ ವಿಪ್ರ ಬಂಧುಗಳು ನಾವಿಲ್ಲಿ ಸೇರಿಕೊಂಡಿದ್ದೇವೆ. ಸೇರಿರುವಂತಹ ವಿಪ್ರ ಬಾಂಧವರೆಲ್ಲರೂ ಕೂಡ ನಾವು ಮಂತ್ರ ಘೋಷಣೆಯೊಂದಿಗೆ ವಿಶ್ವಶಾಂತಿಗೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಪ್ರಾರ್ಥನೆ.
ಓಂ ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಮಹೀಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ಆತ್ಮೀಯರೇ, ನಮ್ಮ ಎಲ್ಲ ವಿಪ್ರ ಬಂಧುಗಳು ಒಟ್ಟಾಗಿ ನಾವು ಮಾಡುವಂತಹ ಆಗ್ರಹ ಏನು ಅಂತ ಹೇಳಿದರೆ, ನಿನ್ನೆಯ ದಿನ ಕಾಶ್ಮೀರದಲ್ಲಿ ನಡೆದಂತಹ ಘಟನೆಯನ್ನ ನಾವೆಲ್ಲ ವಿಪ್ರಬಂಧುಗಳು ಏಕಸ್ವರದಿಂದ ಒಂದೇ ಮನಸ್ಸಿನಿಂದ ನಾವು ಖಂಡಿಸ್ತಾ ಇದ್ದೇವೆ. ಈ ಕೃತ್ಯದಲ್ಲಿ ಯಾರು ಭಯೋತ್ಪಾದಕರು ಭಾಗವಹಿಸಿದ್ದಾರೋ ಆ ಎಲ್ಲ ಭಯೋತ್ಪಾದಕರಿಗೂ ಕೂಡ ಆ ಭಗವಂತ ಅತ್ಯಂತ ದೊಡ್ಡ ಶಿಕ್ಷೆಯನ್ನ ಕೊಡಬೇಕು. ಭಾರತ ಸರ್ಕಾರ ಆ ಭಯೋತ್ಪಾದಕರನ್ನೆಲ್ಲರನ್ನೂ ಕೂಡ ಮಟ್ಟ ಹಾಕಿ ಮುಂದೆ ಇಂತಹ ಘಟನೆಗಳು ಕಾಶ್ಮೀರದ ಪ್ರದೇಶದಲ್ಲಿ ಆಗಬಾರದು ಹೇಳುವಂತಹ ಪ್ರಾರ್ಥನೆಯನ್ನ ನಾವು ನಂಬಿಕೊಂಡಿರುವಂತಹ ಎಲ್ಲ ಭಗವಂತನಲ್ಲಿ ನಾವು ಮಾಡ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಏನು ಕಾಶ್ಮೀರದಲ್ಲಿ ವಿಹರಿಸಲಿಕ್ಕೆ ಹೋದಂತಹ ನಮ್ಮ ಬಂಧುಗಳು ಪ್ರಾಣವನ್ನ ಕಳೆದುಕೊಂಡಿದ್ದಾರ, ಆ ಎಲ್ಲ ದುಃಖ ತಪ್ತ ಬಂಧುಗಳೊಂದಿಗೆ ಬೆಳ್ತಂಗಡಿ ತಾಲೂಕಿನ ವಿಪ್ರ ಬಾಂಧವರೆಲ್ಲರೂ ಕೂಡ ನಾವು ಜೊತೆಯಲ್ಲಿದ್ದೇವೆ. ನಿಮ್ಮ ದುಃಖದಲ್ಲಿ ನಾವು ಸಹಭಾಗಿಗಳು. ಭಗವಂತ ನಿಮಗೆ ಆ ದುಃಖವನ್ನ ಭರಿಸುವಂತಹ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಪ್ರಥಮ ಬಾರಿಗೆ ಈ ಸನ್ನಿಧಾನದಲ್ಲಿ, ಯಾಕೆ ಹೇಳಿದ್ರೆ ಧ್ವಜಸ್ತಂಭದ ಎದುರುಗಡೆ ನಾವು ಎದುರು ನಿಂತು ಈ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಭಗವಂತ ಎಲ್ಲ ಆ ದುಃಖ ತಪ್ತ ಕುಟುಂಬಕ್ಕೆ ಆ ದುಃಖವನ್ನ ಭರಿಸುವಂತಹ ಶಕ್ತಿಯನ್ನ ಕೊಡ್ಲಿ. ಆದಷ್ಟು ಬೇಗ ತಪ್ಪಿತಸ್ಥರು ಕಾನೂನಿನ ಅಡಿಯಲ್ಲಿ ಸೆರೆ ಸಿಕ್ಕು ಅಥವಾ ಸೂಕ್ತ ದಂಡನೆ ಅವರಿಗೆ ಆಗುವಂತಹ ಭಗವಂತ ಎಲ್ಲ ಶಕ್ತಿಯನ್ನ ನಮ್ಮ ಭಾರತ ಸರ್ಕಾರಕ್ಕೆ, ನಮ್ಮ ಸೇನೆಗೆ ಒದಗಿಸಿಕೊಡ್ಲಿ ಅಂತ ಹೇಳುವಂತಹ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದ್ದೇವೆ. ಇನ್ನು ಬಂದಿರುವಂತಹ ಎಲ್ಲ ಬಂಧುಗಳು ಜತೆ ಸೇರಿ ನಾವು ಮನವಿಯನ್ನ ಕೊಡ್ಲಿಕ್ಕಿದ್ದೇವೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಎಲ್ಲ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರು ಬಂದಿದ್ದೀರಾ, ನಿಮಗೆ ಎಲ್ಲ ವಿಪ್ರರ ಪರವಾಗಿ ಹಾರ್ದಿಕವಾದಂತಹ ಸ್ವಾಗತವನ್ನ ಮತ್ತು ಅಭಿನಂದನೆಯನ್ನ ಸಲ್ಲಿಸ್ತಾ ನಾವೀಗ ಮನವಿಯನ್ನ, ಮೊನ್ನೆ ನಡೆದ ಘಟನೆಯ ಬಗ್ಗೆ ನಮ್ಮ ಖಂಡನಾ ಮನವಿಯನ್ನ ನಾವು ಈಗ ತಹಶೀಲ್ದಾರ್ ಅವರಿಗೆ ನೀಡಲಿಕ್ಕಿದ್ದೇವೆ. ಎಲ್ಲ ವಿಪ್ರ ಬಂಧುಗಳು ಕೂಡ ಮಿನಿ ವಿಧಾನಸೌಧದ ಬಳಿಗೆ ಬರಬೇಕು. ಎಲ್ಲರೂ ಕೂಡ ಮನವಿಯನ್ನ ತಹಶೀಲ್ದಾರ್ ಅವರಿಗೆ ನೀಡುವ ಅಂತ ಹೇಳುವಂತ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇವೆ.
ಸೇರಿ ಇವತ್ತು ಮಾನ್ಯ ತಹಶೀಲ್ದಾರರಿಗೆ ನಾವು ಒಂದು ಮನವಿಯನ್ನ ಕೊಡ್ತಾ ಇದ್ದೇವೆ. ಆ ಮನವಿಯನ್ನ ಈಗ ಓದಿ ಹೇಳ್ತೇನೆ ತಮ್ಮೆಲ್ಲರ ಸಮ್ಮುಖದಲ್ಲಿ. ಆಮೇಲೆ ಅವರಿಗೆ ಅದನ್ನ ನಾವು ಹಸ್ತಾಂತರ ಮಾಡ್ತಾ ಇದ್ದೇವೆ. ಇವರಿಂದ ಬೆಳ್ತಂಗಡಿ ತಾಲೂಕು ಬ್ರಾಹ್ಮಣ ಮಹಾಸಭಾ ಮತ್ತು ಎಲ್ಲ ಬ್ರಾಹ್ಮಣ ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರ, ಬೆಂಗಳೂರು, ಮಾನ್ಯ ಬೆಳ್ತಂಗಡಿ ತಹಶೀಲ್ದಾರ್ ಅವರ ಮೂಲಕ. ಮಾನ್ಯರೇ, ಬ್ರಾಹ್ಮಣ ಸಮುದಾಯವು ಸಾತ್ವಿಕ ಮತ್ತು ಆಸ್ತಿಕ ಶಕ್ತಿಯಾಗಿ ಇದ್ದುಕೊಂಡು ಶತ ಶತಮಾನಗಳಿಂದ ಈ ದೇಶದ ಎಲ್ಲಾ ರಂಗಗಳಲ್ಲಿಯೂ ಮಾರ್ಗದರ್ಶನವನ್ನು ನೀಡುತ್ತಾ ಬಂದಿದೆ. ಸಾತ್ವಿಕತೆಯ ಪ್ರತಿರೂಪವಾಗಿ ಸಮಾಜದಲ್ಲಿ ಉನ್ನತವಾದ ಚಾರಿತ್ರ್ಯ ಸಂಪನ್ನತೆಯಿಂದ ಮತ್ತು ಅಪೌರುಷೇಯವಾದ ವೇದಾಧ್ಯಯನ ನಿರತವಾಗಿ ಸಮಾಜಕ್ಕೆ ಉನ್ನತವಾದ ಮಾರ್ಗದರ್ಶನವನ್ನು ನೀಡುತ್ತಾ ಬಂದ ಸಮುದಾಯ ನಮ್ಮದು. ಅಧ್ಯಯನ, ಅಧ್ಯಾಪನ, ಯಜನ, ಯಾಜನ, ದಾನ, ಪ್ರತಿಗ್ರಹ ಎಂಬ ಷಟ್ಕರ್ಮಗಳನ್ನು ಅನುಷ್ಠಾನ ಮಾಡುತ್ತಾ ಬಂದಿರುವಂತಹ ಬ್ರಾಹ್ಮಣ ಸಮೂಹವನ್ನು ಇಂದು ಅವಹೇಳನ ಮಾಡುವ, ತುಚ್ಛವಾಗಿ ಕಾಣುವ ಮನೋಧರ್ಮ ಈ ನಮ್ಮ ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗುತ್ತಿದೆ. ನಮ್ಮ ಶಾಂತತೆ ಮತ್ತು ಸಹನೆಯನ್ನು ದೌರ್ಬಲ್ಯವೆಂದು ಪರಿಗಣಿಸಿದಂತೆ ತೋರುತ್ತಾ ಇದೆ.
ಷೋಡಶ ಸಂಸ್ಕಾರಗಳಲ್ಲಿ ಬಹಳ ಮುಖ್ಯವಾದ ಉಪನಯನ ಸಂಸ್ಕಾರವು ವೇದಾಧ್ಯಯನಕ್ಕೆ ಅರ್ಹತೆಯನ್ನ ಒದಗಿಸಿಕೊಡುತ್ತದೆ. ಈ ಸಂಸ್ಕಾರದಲ್ಲಿ ನಾವು ಧರಿಸುವ ಜನಿವಾರವು ಕೇವಲ ನೂಲು ಅಲ್ಲ, ಅದು ಬ್ರಾಹ್ಮಣ್ಯದ ಸಂಕೇತ ಮತ್ತು ಜ್ಞಾನ ಸಂಪಾದನೆಗೆ ಇರುವಂತಹ ಒಂದು ರಹದಾರಿ. ಇತ್ತೀಚೆಗೆ ನಡೆದ ಸಿಇಟಿ ಪರೀಕ್ಷಾ ಸಮಯದಲ್ಲಿ ಸರಕಾರದ ಆದೇಶವು ಇಲ್ಲದಿದ್ದರೂ ಕೂಡ ಇಂತಹ ಪವಿತ್ರವಾದ ಜನಿವಾರವನ್ನು ತುಂಡರಿಸಿ ಇಂತಹ ಪವಿತ್ರವಾದ ಯಜ್ಞೋಪವೀತವನ್ನು ಪರೀಕ್ಷಾ ಪ್ರವೇಶಕ್ಕೆ ನಿರ್ಬಂಧವಾಗಿ ಪರಿಗಣಿಸಿ ದೇಹದಿಂದ ತೆಗೆಸಿರುವ ಅಧಿಕಾರಿಗಳ ವ್ಯಕ್ತಿಗಳ ಕ್ರಮವನ್ನು ವಿಪ್ರ ಸಮಾಜವು ಖಂಡಿಸುತ್ತದೆ. ಈ ರೀತಿಯ ವರ್ತನೆಗಳು ಸಮಾಜದಲ್ಲಿ ವಿಘಟನೆಯನ್ನು ಉಂಟು ಮಾಡುವ ಮತ್ತು ಒಟ್ಟು ಹಿಂದೂ ಸಮಾಜದಲ್ಲಿ ಸಂಘರ್ಷವನ್ನು ಉಂಟು ಮಾಡುವಂತಹ ಹುನ್ನಾರವಾಗಿರುತ್ತದೆ. ಈ ಸಮಾಜ ವಿಘಟನಾ ಕೃತ್ಯವನ್ನು ವಿಪ್ರ ಸಮಾಜವು ಖಂಡಿಸುತ್ತದೆ. ವಿಶ್ವಮಟ್ಟದಲ್ಲಿ ಭಾರತಕ್ಕೆ ಗೌರವದ ಸ್ಥಾನಮಾನಗಳನ್ನು ತಂದುಕೊಟ್ಟ ಅಪೂರ್ವವಾದ ಜ್ಞಾನ ಸಂಪತ್ತನ್ನು ರಕ್ಷಿಸಿ ಬೆಳೆಸಿಕೊಂಡು ಬರುತ್ತಿರುವ ಬ್ರಾಹ್ಮಣ ಸಮಾಜದ ಮೇಲೆ ನಿರಂತರವಾಗಿ ನಡೆಯುತ್ತಿರುವಂತಹ ದಬ್ಬಾಳಿಕೆಯನ್ನು ನಾವು ಒಕ್ಕೊರಲಿನಿಂದ ಖಂಡಿಸ್ತಾ ಇದ್ದೇವೆ. ಬ್ರಾಹ್ಮಣ ಸಮಾಜದ ಆಚಾರ ನಿಷ್ಠೆಗೆ ಧಕ್ಕೆಯಾಗುವಂತಹ ಯಾವುದೇ ರೀತಿಯ ವಿದ್ಯಮಾನಗಳನ್ನ ಖಂಡಿಸುತ್ತೇವೆ. ಈ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾಗಿರುವ ತಾವು ಇಂತಹ ಹೇಯ ಕೃತ್ಯಗಳು ಇನ್ನು ಮುಂದೆ ನಡೆಯದಂತೆ ಎಚ್ಚರಿಕೆಯ ಸೂಕ್ತ ಕ್ರಮಗಳನ್ನು ಜಾರಿಗೊಳಿಸಬೇಕು ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ. ಹಾಗೂ ನೊಂದ ವಿದ್ಯಾರ್ಥಿಗಳ ಮುಂದಿನ ವಿದ್ಯಾಭ್ಯಾಸಕ್ಕೆ ಭವಿಷ್ಯಕ್ಕೆ ತೊಡಕಾಗದಂತೆ ವಿದ್ಯಾರ್ಥಿಗಳ ಹಾಗೂ ಅವರ ಮನೆಯವರಿಗೆ ಅಗತ್ಯ ಭದ್ರತಾ ಕ್ರಮವನ್ನು ಕೈಗೊಳ್ಳಬೇಕೆಂದು ವಿನಂತಿಸುತ್ತಿದ್ದೇವೆ. ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು, ಬೆಳ್ತಂಗಡಿ ಬ್ರಾಹ್ಮಣ ಮಹಾಸಭಾ ಹಾಗೂ ಬೆಳ್ತಂಗಡಿ ತಾಲೂಕಿನ ಬ್ರಾಹ್ಮಣ ಸಂಘಗಳ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರು.
ಯಜ್ಞೋಪವೀತಂ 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 ಬ್ರಹ್ಮತೇಜೋ ಬಲಂ ಬಲಂ ಬ್ರಹ್ಮತೇಜೋ ಬ್ರಹ್ಮತೇಜೋ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಹಿಂದೂ ಸನಾತನ ಧರ್ಮ ಕೆ, ಬೋಲೋ ಹಿಂದೂ ಸನಾತನ ಧರ್ಮ ಕೆ, ಬೋಲೋ ಹಿಂದೂ ಸನಾತನ ಧರ್ಮ ಕೆ. ಬ್ರಹ್ಮತೇಜೋ ಬ್ರಹ್ಮತೇಜೋ ಬ್ರಹ್ಮತೇಜೋ.
ಇದು ನಾವು
ಮನವಿಯ ಇನ್ನೊಂದು ಪ್ರತಿ ಕೊಡಿ.
ಇದನ್ನು ಸರ್ಕಾರಕ್ಕೆ ಕಳಿಸಿಕೊಡ್ತೇವೆ, ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ನಾವು.
ನೀವು ನಿಮ್ಮ ಫುಲ್
ಜಯ, ಉಪತಹಶೀಲ್ದಾರ್, ತಾಲೂಕು ಕಚೇರಿ, ಬೆಳ್ತಂಗಡಿ.
ಈಗ
ಸ್ವಲ್ಪ ಇದರ ತೀವ್ರತೆಯನ್ನು ಜಾಸ್ತಿ ಪರಿಗಣಿಸಿಕೊಂಡು
ಹೌದು, ಕೂಡಲೇ ಕಳಿಸ್ತೇವೆ ನಾವು.
ಕೇವಲ
ಕವರಿಂಗ್ ಲೆಟರ್ ಹಾಕಿ ಮುಂದಿನ ಸೂಕ್ತ ಕ್ರಮ ತಗೋಬೇಕು ಅಂತ ಹೇಳಿ ಕಳಿಸಿಕೊಡ್ತೇವೆ.
ಎರಡೂ ಹಿಡಿಲಿಕ್ಕೂ ತಯಾರು. ಬ್ರಾಹ್ಮಣ ಸಮಾಜ ಏನು ಸುಮ್ಮನೆ ಅಲ್ಲ. ಹಾಗಾಗಿ ಮುಂದಿನ ದಿನದಲ್ಲಿ ಇದೊಂದು ಮನವಿ.
ಇವತ್ತು ಬೆಳ್ತಂಗಡಿ ತಾಲೂಕಿನ ಸಮಸ್ತ ಬ್ರಾಹ್ಮಣ ಸಮಾಜದ ಪ್ರತಿನಿಧಿಗಳು ದೊಡ್ಡ ಸಂಖ್ಯೆಯಲ್ಲಿ ಬೆಳ್ತಂಗಡಿ ತಾಲೂಕು ಕಚೇರಿ ಎದುರು ನಾವೆಲ್ಲ ಸೇರಿದ್ದೇವೆ. ರಾಜ್ಯದ ಹಲವೆಡೆ ಈ ಹಿಂದೆ ಆಗಿದ್ದಂತಹ ಒಂದು ಘಟನೆಯನ್ನ ಖಂಡಿಸಲಿಕ್ಕೆ ಬೇಕಾಗಿ ನಾವೆಲ್ಲ ಸೇರಿದ್ದೇವೆ. ನಮ್ಮ ಸಂವಿಧಾನ, ದೇಶದ ಪರಮೋಚ್ಚ ಸಂವಿಧಾನ ಇವತ್ತು ನಮಗೆ ನಮ್ಮ ಧಾರ್ಮಿಕ ಆಚರಣೆಗಳು, ನಮ್ಮ ಧಾರ್ಮಿಕ ನಂಬಿಕೆಗಳನ್ನ ನಡೆಸುವಂತಹ ಒಂದು ಸ್ವಾತಂತ್ರ್ಯವನ್ನ ನಮಗೆ ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ದೇಶದ ಅಲ್ಪಾತಿ ಅಲ್ಪ ಜನಸಂಖ್ಯೆಯಿಂದ ಕೂಡಿದಂತಹ ಬ್ರಾಹ್ಮಣ ಸಮಾಜಕ್ಕೆ ಆ ಧಾರ್ಮಿಕ ಆಚರಣೆ, ಧಾರ್ಮಿಕ ನಂಬಿಕೆಯನ್ನ ಘಾಸಿಗೊಳಿಸುವಂತಹ ಒಂದು ಕೆಲಸ ಇವತ್ತು ರಾಜ್ಯದ ಎಲ್ಲೆಡೆ ಆಗ್ತಾ ಇರುವಂತದ್ದು ಖಂಡನೀಯ. ಸಿಇಟಿ ಪರೀಕ್ಷೆಯ ಒಂದು ಏನು ಬರೆಯಲು ಬೇಕಾಗುವಂತಹ ಏನು ಸಂದರ್ಭದಲ್ಲಿ ರಾಜ್ಯದ ಹಲವೆಡೆ ನಮ್ಮ ಯಜ್ಞೋಪವೀತ ಅಂದ್ರೆ ನಮ್ಮ ಬ್ರಾಹ್ಮಣ್ಯದ ಸಂಕೇತವಾದ ಜನಿವಾರವನ್ನ ತೆಗೆಸಿ ಬರೆಸಿದಂತಹ ಏನು ಕ್ರಮ ಇದೆ, ಅದನ್ನು ನಾವು ಬಹಳ ಉಗ್ರ ರೂಪದಲ್ಲಿ ಖಂಡಿಸ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಬ್ರಾಹ್ಮಣ ಸಮುದಾಯ, ಬ್ರಾಹ್ಮಣ ಸಮಾಜ ಇಡೀ ದೇಶವನ್ನ ಮುನ್ನಡೆಸ್ತಾ ಇರುವಂತ ಸಮಾಜ, ಬಹಳ ಸಾತ್ವಿಕವಾದ ಚಿಂತನೆಯನ್ನ ನಡೆಸ್ತಾ ಇರುವಂತ ಸಮಾಜ. ಇವತ್ತು ಅಂತಹ ಸಮಾಜಕ್ಕೆ ಒಂದು ರೀತಿಯ ಧಾರ್ಮಿಕ ಆಚರಣೆಯನ್ನ ಮಾಡ್ಲಿಕ್ಕೆ ಬೇಕಾದಂತಹ ಸ್ವಾತಂತ್ರ್ಯವನ್ನ ಕಸಿದುಕೊಂಡು ಇದನ್ನ ಮಾಡ್ತಾ ಇರುವಂತದ್ದು ನಾವೆಲ್ಲ ಖಂಡಿಸ್ತಾ ಇದ್ದೇವೆ. ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹಿಸ್ತಾ ಇರುವುದು ಏನಂತ ಹೇಳಿದ್ರೆ, ಇಂತಹ ಕೆಲಸಗಳು ಇನ್ನು ಮುಂದೆ ಆಗಬಾರದು ಹಾಗೂ ಈ ಕೆಲಸವನ್ನ ಈಗಾಗಲೇ ಮಾಡಿದಂತಹ ಎಲ್ಲರಿಗೂ ಅವರ ಮೇಲೆ ಉಗ್ರ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲ ಬ್ರಾಹ್ಮಣ ಸಮಾಜದ ಪ್ರತಿನಿಧಿಗಳ ಪರವಾಗಿ ನಾವು ಇವತ್ತು ಮಾನ್ಯ ತಹಶೀಲ್ದಾರರ ಮೂಲಕ ನಾವು ಮನವಿಯನ್ನ ಕೊಟ್ಟಿದ್ದೇವೆ. ಈ ಮೂಲಕ ಒಂದು ರೀತಿಯಲ್ಲಿ ಈ ಬ್ರಾಹ್ಮಣ ಸಮಾಜದ ಮೇಲೆ ಆಗ್ತಾ ಇರುವಂತಹ ನಿರಂತರವಾದ ದೌರ್ಜನ್ಯಗಳು ನಿಲ್ಲಬೇಕು, ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಯಾವತ್ತೂ ನೆಲೆಸಬೇಕು ಅಂತ ಹೇಳಿ ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಎಲ್ಲ ಸೇರಿಕೊಂಡು ತಹಶೀಲ್ದಾರರಿಗೆ ಮನವಿಯನ್ನ ಮಾಡ್ತಾ ಇದ್ದೇವೆ.
ತಾಲೂಕಿನಲ್ಲಿ ಕೂಡ ಒಂದಷ್ಟು ಮಕ್ಕಳ ಮೂಳುಗಳೆಲ್ಲ ತೆಗೆದಿದ್ದಾರೆ.
ಹೌದು, ಖಂಡಿತವಾಗಿಯೂ ಅದು ಕೂಡ ನಾವು ಅದನ್ನ ಖಂಡನೆ ಮಾಡ್ತಾ ಇದ್ದೇವೆ. ಯಾಕೆಂತ ಹೇಳಿದ್ರೆ ಬೇರೆ ಬೇರೆ ರೀತಿಯ ಸಮಾಜಗಳು ಬೇರೆ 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 ರೀತಿಯಂತಹ ಒಂದು ಏನು ಅದಕ್ಕೆ ಚಿಹ್ನೆಯನ್ನ ನಾವು ಬ್ರಾಹ್ಮಣರು ಜನಿವಾರ ಧರಿಸಿದ್ರೆ ಕೆಲವರು ಅದಕ್ಕೆ ಕೈಗೆ ನೂಲನ್ನ ಧರಿಸ್ತಾರೆ. ಅಂತಹ ಕ್ರಮಗಳನ್ನ ಕೂಡ ಆಗಿದೆ ಅನ್ನುವಂತಹ ಒಂದು ನ್ಯೂಸ್ಗಳು ಬರ್ತಾ ಇದೆ. ಅದನ್ನ ಕೂಡ ನಾವು ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೇವೆ.
ನಾವು ವಿಪ್ರ ಬಾಂಧವರು ಸಮಸ್ತ ಲೋಕಕ್ಕೆ ಸನ್ಮಂಗಳವನ್ನ ಉಂಟು ಮಾಡಬೇಕು ಅಂತ ಹೇಳಿ ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಆದರೂ ಕೂಡ ಪ್ರಾರ್ಥಿಸುವವರು. ನಾವು ಯಾವುದೇ ಪೂಜಾ ಕೈಂಕರ್ಯಗಳನ್ನ ನಮ್ಮ ಮನೆಯಲ್ಲಿ ಮಾಡಿದರೂ ಕೂಡ, ವೈಯಕ್ತಿಕವಾಗಿ ಮನೆಯಲ್ಲಿ ಮಾಡಿದರೂ ಕೂಡ, ಪೂಜೆಯ ಕೊನೆಗೆ ನಾವೆಲ್ಲರೂ ಕೂಡ ಮನೆಯವರು ಕೂಡ ಪ್ರಾರ್ಥಿಸುವುದೇನು ಅಂತ ಹೇಳಿದ್ರೆ, ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವೇ ಸನ್ಮಂಗಳಾನಿ ಭವಂತು ಅಂತ. ನಾವು ಸಮಾಜಕ್ಕೆ ವಿಶ್ವಶಾಂತಿಯನ್ನ, ಇಡೀ ರಾಷ್ಟ್ರಕ್ಕೆ ಅಲ್ಲ ವಿಶ್ವಕ್ಕೆ ಶಾಂತಿಯನ್ನ ಕೋರುವಂತಹ ಒಂದು ಸಮಾಜ. ಅದಲ್ಲದೆ ನಮ್ಮ ಸನಾತನ ಹಿಂದೂ ಪದ್ಧತಿಯ ಒಂದು ಅವಿಭಾಜ್ಯ ಅಂಗವಾಗಿ ನಮ್ಮಲ್ಲಿರುವಂತಹ ಎಷ್ಟೋ ಆಚರಣೆಗಳನ್ನ, ಎಷ್ಟೋ ಶ್ಲೋಕಗಳನ್ನ, ಎಷ್ಟೋ ಬದುಕುವ ಕಲೆಗಳನ್ನ ನಾವು ಅನೂಚಾನವಾಗಿ ನಮ್ಮ ಹಿರಿಯರಿಂದ ಕಲಿತಾ ನಮ್ಮ ಕಿರಿಯರಿಗೆ ವರ್ಗಾವಣೆ ಮಾಡ್ತಾ ಇರುವಂತಹ ಒಂದು ಸಣ್ಣ ಸಮಾಜ ನಮ್ದು. ಉಪನಯನ ಹೇಳುವಂಥದ್ದು ನಾವು ಸಂಸ್ಕಾರವನ್ನ ಪರಿಗಣಿಸ್ತೇವೆ. ದ್ವಿಜನಿಗೆ, ವಿಪ್ರನಿಗೆ ದ್ವಿಜ ಅಂತ ಹೇಳಿ ಒಂದು ಹೆಸರಿದೆ. ಅಂದ್ರೆ ಎರಡನೇ ಬಾರಿ ಜನ್ಮವನ್ನ ನಾವು ತಾಳುವಂಥದ್ದೇ ಉಪನಯನ ಸಂಸ್ಕಾರದಲ್ಲಿ. ಆ ಸಂಸ್ಕಾರಕ್ಕಾಗಿ ಧರಿಸುವಂತಹ ಯಜ್ಞೋಪವಿತ ನಮ್ಮ ಅಸ್ಮಿತೆಯ ಸಂಕೇತ. ಅದನ್ನ ಇವತ್ತು ತುಂಡರಿಸಿ ಸಿಇಟಿ ಪರೀಕ್ಷೆಯನ್ನ ಬರಿಸುವಂತಹ ವ್ಯವಸ್ಥೆ ಸರಕಾರದ ಆದೇಶ ಇಲ್ಲದಿದ್ದರೂ ಕೂಡ ಅಧಿಕಾರಿಗಳು ಮಾಡಿ ತೋರಿಸಿದ್ದಾರೆ. ಇದರ ಉದ್ದೇಶ ಏನು? ಇದರ ಉದ್ದೇಶ ಇಷ್ಟೇ, ಒಟ್ಟು ಸಮಾಜದಲ್ಲಿ ಒಂದು ವಿಘಟನೆಯನ್ನ ತರಬೇಕು, ಹಿಂದೂ ಧರ್ಮದಲ್ಲಿ ಒಟ್ಟು ಭೇದವನ್ನ ಮಾಡಿ ಸಮಾಜದಲ್ಲಿ ಅಶಾಂತಿಯ ವಾತಾವರಣವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳುವಂಥದ್ದೇ ಇರುವಂಥದ್ದು. ಇದನ್ನ ಖಂಡಿಸುವಂತಹ ದೃಷ್ಟಿಯಿಂದ ಬೆಳ್ತಂಗಡಿ ತಾಲೂಕಿನ ವಿಪ್ರ ಬಂಧುಗಳು ನಾವೆಲ್ಲರೂ ಸೇರಿ ಇವತ್ತು ಮಾನ್ಯ ತಹಶೀಲ್ದಾರ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ನೀಡಿದ್ದೇವೆ. ಖಂಡಿತವಾಗಿಯೂ ನಮ್ಮ ಒಂದು ಒತ್ತಾಯ ಮುಖ್ಯಮಂತ್ರಿಯವರಲ್ಲಿ ಇಷ್ಟೇ, ಏನು ಆ ವಿದ್ಯಾರ್ಥಿಗಳು, ನೊಂದ ವಿದ್ಯಾರ್ಥಿಗಳು ಯಾರು ಸಿಇಟಿ ಪರೀಕ್ಷೆಯನ್ನ ಬರೀಲಿಕ್ಕಾಗಲಿಲ್ವೋ ಆ ವಿದ್ಯಾರ್ಥಿಗಳಿಗೆ ಸರ್ಕಾರ ಏನು ಅವರು ಮುಂದಿನ ವಿದ್ಯಾಭ್ಯಾಸವನ್ನ ಮಾಡ್ಲಿಕ್ಕೆ ಬಯಸ್ತಾ ಇದ್ದಾರೋ ಅದನ್ನ ಸಿಇಟಿ ಪರೀಕ್ಷೆ ಬರೆಯದೆ ಆ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗ್ ಯಾವ ವ್ಯವಸ್ಥೆ ಉಂಟೋ ಅದನ್ನ ಮಾಡಿಕೊಡ್ಬೇಕು. ಆ ವಿದ್ಯಾರ್ಥಿಗಳ ವಿದ್ಯಾ ಭವಿಷ್ಯವನ್ನ ಸಂರಕ್ಷಿಸುವಂತಹ ಕೆಲಸ ಮುಖ್ಯಮಂತ್ರಿಗಳಿಂದ ಆಗಬೇಕು ಹೇಳುವಂತಹ ಒಂದು ಆಗ್ರಹವನ್ನ ಕೊಡ್ತಾ ಇದ್ದೇವೆ. ಇದು ಮಾತ್ರ ಅಲ್ಲ, ಈ ರೀತಿಯ ಘಟನೆಗಳು ಈಗ ಪ್ರತಿಯೊಂದು ಸಣ್ಣ ಸಣ್ಣ ಗ್ರಾಮದಲ್ಲಿಯೂ ಕೂಡ, ಬೆಳ್ತಂಗಡಿ ತಾಲೂಕಿನಲ್ಲಿಯೂ ಕೂಡ ಕೆಲವು ಕಡೆ ಬೇರೆ ಬೇರೆ ರೀತಿಯ ಒಂದು ಸಣ್ಣ ತೊಂದರೆಗಳು ಬ್ರಾಹ್ಮಣ ಸಮುದಾಯಕ್ಕೆ ಆಗಿದೆ ಹೇಳುವಂತಹ ಮಾಹಿತಿಗಳು ಕೇಳಿ ಬರ್ತಾ ಇದೆ. ಹಾಗಾಗಿ ಇಂತಹ ಘಟನೆಗಳು ಎಲ್ಲಿಯೂ ಕೂಡ ಆಗಬಾರ್ದು. ಯಾವುದೇ ಒಬ್ಬ ವ್ಯಕ್ತಿಗೆ ನಮ್ಮ ಸಂವಿಧಾನದಲ್ಲಿ ಅವರದ್ದೇ ಆದಂತಹ ಧರ್ಮವನ್ನ ಪಾಲಿಸುವಂತಹ, ಆಚರಣೆಯನ್ನ ಮಾಡುವಂತಹ ಹಕ್ಕನ್ನ ನಮ್ಮ ಸಂವಿಧಾನ ಕೊಟ್ಟಿದೆ. ಅದಕ್ಕೆ ಗೌರವವನ್ನ ಕೊಡ್ತಾ ವಿಪ್ರಬಂಧುಗಳು ಮಾಡುವಂತಹ ಈ ಸಂಸ್ಕಾರಗಳನ್ನ, ಅವರು ಧರಿಸುವಂತಹ ಈ ಯಜ್ಞೋಪವೀತವನ್ನ, ಅಥವಾ ಮುಂದೆ ಇವತ್ತು ಯಜ್ಞೋಪವೀತ, ಮುಂದೆ ಯಾವುದೋ ಒಂದು ಕಡೆಗೆ ಬ್ರಾಹ್ಮಣ ಸಮುದಾಯವನ್ನ ಧಿಕ್ಕರಿಸುವಂತಹ ಕೆಲಸ ಆಗಬಹುದು, ಅಂತಹ ಘಟನೆ ಆಗಬಾರದು ಹೇಳುವಂತಹ ದೃಷ್ಟಿಯಿಂದ ಸಮಸ್ತ ವಿಪ್ರ ಸಮಾಜ ಇವತ್ತು ಬೆಳ್ತಂಗಡಿ ತಾಲೂಕಿನ ವಿಪ್ರ ಸಮಾಜ ಈ ಘಟನೆಯನ್ನ ಒಂದೇ ಮಾತಿನಿಂದ ನಾವು ಖಂಡಿಸ್ತಾ ಇದ್ದೇವೆ. ಯಜ್ಞೋಪವೀತ ಹೇಳುವಂಥದ್ದು ನಮಗೆ ಅತ್ಯಂತ ಪವಿತ್ರವಾದದ್ದು ಹೇಳುವುದನ್ನ ಮತ್ತೊಮ್ಮೆ ನಾವು ಒತ್ತಿ ಹೇಳ್ತಾ, ಇಂತಹ ಘಟನೆಗಳು ಮುಂದೆ ಆಗಬಾರದು. ಆದಂತಹ ಘಟನೆಗೆ ಖಂಡಿತವಾಗಿಯೂ ನಾವು ಖಂಡನೆಯನ್ನ ಮಾಡ್ತಾ ಒಂದೇ ಮನಸ್ಸಿನಿಂದ ನಾವು ಇವತ್ತು ಈ ಮನವಿಯನ್ನ ಕೊಡ್ತಾ ಇದ್ದೇವೆ. ಬೇರೆ ಯಾವುದೇ ಉದ್ದೇಶ ಇದರ ಹಿಂದೆ ಇಲ್ಲ. ಯಾವ ಕಾರಣಕ್ಕೂ ಕೂಡ ಹಿಂದೂ ಸಮಾಜದಲ್ಲಿ ಇಂತಹ ವಿಘಟನಾ ಪ್ರಯತ್ನಗಳು ಆಗಬಾರದು ಹೇಳುವಂತಹ ಒಂದು ಮನವಿಯನ್ನ ಈ ಮೂಲಕ ನಾನು ಮಾಧ್ಯಮದ ಮೂಲಕ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಮಾಡಿಕೊಳ್ತಾ ಇದ್ದೇನೆ. ಧನ್ಯವಾದ.
ಸಜ್ಜನ ಸಾತ್ವಿಕ ಸಮಾಜದ ಪ್ರತಿಯೊಂದು ನೋವು ಕೂಡ ಒಂದು ದೊಡ್ಡ ಪರಿಣಾಮವನ್ನು ಕೊಡ್ತದೆ ಅಂತ ಹೇಳುವಂಥದ್ದು ಇತಿಹಾಸ ಪುರಾಣಗಳಲ್ಲಿ ಗೊತ್ತಾಗ್ತದೆ. ಹಾಗಾಗಿ ಬಹಳ ಶ್ರದ್ಧೆ ನಂಬಿಕೆಯನ್ನು ಇಟ್ಟುಕೊಂಡು ಬಂದಿರುವಂತಹ ಒಂದು ವಿಪ್ರ ಸಮಾಜ ಏನಿದೆ, ನಮ್ಮ ಆಚರಣೆಗಳು ಯಾರಿಗೂ ತೊಂದರೆ ಇಲ್ಲ. ನಾವು ಮನೆಯಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರಗಳು, ಮನೆಯ ಜಪಗಳು ಪಕ್ಕದ ಮನೆಯವನಿಗೆ ಡಿಸ್ಟರ್ಬ್ ಆಗುವಂಥದ್ದು ಏನಿಲ್ಲ. ನಮ್ಮ ನಮ್ಮ ಆತ್ಮೋದ್ಧಾರಕ್ಕೆ, ನಮ್ಮ ನಮ್ಮ ಶ್ರೇಯಸ್ಸಿಗೆ, ನಮ್ಮ ನಮ್ಮ ಧೀಶಕ್ತಿಯ ಆ ಉದ್ದೀಪನಕ್ಕೆ ಆಗುವಂತಹ ಪ್ರಕ್ರಿಯೆಗಳು. ಇದರಲ್ಲಿ ಯಾರನ್ನು ಕೂಡ ಸಮಸ್ಯೆ ಮಾಡುವಂಥದ್ದಿಲ್ಲ. ಯಾವುದೋ ಒಂದು ಶಬ್ದದಿಂದ ತೊಂದರೆ ಮಾಡುವಂಥದ್ದು ಅಥವಾ ಪೂಜೆಯಿಂದ ತೊಂದರೆ ಮಾಡುವಂಥದ್ದಿಲ್ಲ. ಹಾಗಿರುವಾಗ ಇಂತಹ ಸಾತ್ವಿಕ ನಂಬಿಕೆಗಳ ಮೇಲೆ ಈ ರೀತಿಯ ದಾಳಿ ಆಗ್ತಾ ಇದೆ ಅಂತ ಹೇಳಿದ್ರೆ ಇದೊಂದು ಬಹಳ ವಿಷಮ ಪರಿಸ್ಥಿತಿಯ ದಿನಗಳು ಕಾಣ್ತಾ ಇದೆ. ಸರ್ಕಾರ ಈ ಬಗ್ಗೆ ಮುನ್ನೆಚ್ಚರಿಕೆ ಮಾಡದಿದ್ರೆ ಮುಂದೆ ದೊಡ್ಡ ಒಂದು ವಿಪ್ಲವ ಖಂಡಿತ ಕಾಣ್ಲಿಕ್ಕೆ ಸಾಧ್ಯ. ಯಾಕೆಂತ ಹೇಳಿದ್ರೆ ಇದು ಒಂದು ಸ್ಯಾಂಪಲ್ ಮಾತ್ರ. ಅಧಿಕಾರಿ ಮಾಡಿದ್ರು ಕೂಡ ಸರ್ಕಾರ ಇದರ ಹಿಂದೆ ಭಾಗಿಯಾಗಿ ಈ ಸಮಾಜವನ್ನು, ಈ ಶ್ರದ್ಧೆಯನ್ನು, ಈ ನಂಬಿಕೆಯನ್ನು ಇಟ್ಟಿರುವಂತಹ ವಿಪ್ರರನ್ನು ಅಲುಗಾಡಿಸುವಂತಹ ಪ್ರಯತ್ನ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದೊಂದು ಸ್ಯಾಂಪಲ್. ಈ ಸ್ಯಾಂಪಲ್ಗೆ ಯಾವ ರೀತಿ ಪ್ರತಿಕ್ರಿಯೆಯನ್ನು ಇವರು ಕೊಡ್ತಾರೆ, ಆಮೇಲೆ ಇವರ ಎಲ್ಲ ಎಜೆಂಡಾಗಳು ಇರ್ತದೆ. ಹಾಗಿರುವಾಗ ಇದನ್ನು ಬಹಳ ಕಡಾಖಂಡಿತವಾಗಿ ನಾವು ಖಂಡಿಸ್ತೇವೆ. ವಿಪ್ರ ಸಮಾಜ ಯಾರಿಗೂ ದ್ವೇಷವನ್ನ ಅಥವಾ ಕೆಟ್ಟದನ್ನು ಬಯಸಿದ್ದಲ್ಲ. ಹೇಳಿದಾಗೆ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳುವಂತ ಶ್ರೇಷ್ಠ ವೇದ ವಾಕ್ಯದ ಜೊತೆಗೆ ನಾವು ಇದ್ದವರು. ಪುರಾಣದ ಇತಿಹಾಸಗಳು ಅಥವಾ ಯಾವುದೇ ಇತಿಹಾಸಗಳನ್ನು ತೆಗೆದುಕೊಂಡು ಕೂಡ ರಾಜಾದಿರಾಜರ ಯಶಸ್ಸಿನಲ್ಲಿ ಒಂದು ದೊಡ್ಡ ಗುರುವಿನ ದೊಡ್ಡ ಪಾತ್ರ ಇದೆ. ಅದು ಗುರು ಅಂತ ಹೇಳಿದ್ರೆ ಬ್ರಹ್ಮಸ್ಥಾನ, ಬ್ರಾಹ್ಮಣ್ಯದ ಸ್ಥಾನ. ಅಷ್ಟು ಶ್ರೇಷ್ಠ ಅಧ್ಯಯನ ಅಧ್ಯಾಪನಗಳ ಮೂಲಕ ಆ ಶ್ರೇಷ್ಠತೆಯನ್ನು ಪಡೆದಿರುವಂತ ಜ್ಞಾನ ಲೋಕದ ಒಳಿತಿಗಾಗಿ ಆಗಿದೆ ಹೊರತು ಲೋಕಕ್ಕೆ ವಿಷಕಾರಿ ಆಗ್ಲಿಲ್ಲ. ಹಾಗಾಗಿ ಇದೆಲ್ಲವನ್ನು ಅರಿತುಕೊಂಡು ಏನು ಹಿಂದೂ ಸಮಾಜದ ಮುಖ್ಯ ವಾಹಿನಿಯಲ್ಲಿ ಅಥವಾ ಮಾರ್ಗದರ್ಶನ ಸ್ಥಾನದಲ್ಲಿ ಬ್ರಾಹ್ಮಣ್ಯ ಸಮಾಜ ಇದೆಯಾ, ಅದನ್ನು ಕೆಡವುವಂತ ಅಥವಾ ಅದನ್ನು ಅಲಗಿಸುವಂತ ಪ್ರಯತ್ನಗಳು ಬೇರೆ ಹಿಂದೂ ಸಮಾಜದ ಬಂಧುಗಳಲ್ಲಿ ವಿಷವನ್ನು ಬಿತ್ತಿ ಅವರನ್ನು ಮನಸ್ಸನ್ನು ವಿಚಲಿತ ಮಾಡುವಂತಹ ಪ್ರಯತ್ನಗಳು ಆಗ್ತಾ ಇದೆ. ಆದ್ರೆ ನಾವೆಲ್ಲ ಹಿಂದೂಗಳು ನಿನ್ನೆ ನಡೆದಂತಹ ಕಾಶ್ಮೀರದ ಘಟನೆಯಲ್ಲಿ ಅಲ್ಲಿ ಯಾವುದೋ ರಾಜಕೀಯ ಪಕ್ಷವನ್ನು ಕೇಳಿ ಅವರು ಕೊಲ್ಲಿಲ್ಲ. ಅವರು ಕೇಳಿದ್ದು ಧರ್ಮ ಯಾವುದು, ಹಿಂದೂ ಧರ್ಮ. ನಿನ್ನ ಭಾಷೆ ಯಾವುದು ಅಂತ ಕೇಳಿ ಕೊಲ್ಲಿಲ್ಲ, ಧರ್ಮ ಯಾವುದು ಅಂತ ಕೇಳಿ ಕೊಂದಿದ್ದಾರೆ. ನೀನು ಯಾವ ರಾಜ್ಯದವನು ಅಂತ ಕೇಳಿ ಕೊಲ್ಲಿಲ್ಲ, ನೀನು ಹಿಂದೂ ಅಂತ ಕೇಳಿ ಕೊಂದಿದ್ದಾರೆ. ಹಾಗಾದ್ರೆ ಒಟ್ಟು ಹಿಂದೂ ಸಮಾಜಕ್ಕೆ ಇದೊಂದು ದೊಡ್ಡ ಆಘಾತಕಾರಿಯಾಗಿದೆ. ಇದೆಲ್ಲದರ ನಡುವೆ ಕೂಡ ಒಂದು ದೊಡ್ಡ ಸಂಚು ಇದೆ, ಒಂದು ಜಾಲವೇ ಇದೆ. ಇದನ್ನು ಕಡಾಖಂಡಿತವಾಗಿ ಖಂಡಿಸಿ ಈ ಪ್ರತಿಭಟನೆ ಇದು ಸಾಂಕೇತಿಕ ಮಾತ್ರ. ಯಾಕಂತ ಹೇಳಿದ್ರೆ ಬ್ರಹ್ಮದ ತೇಜಸ್ಸು ಕೂಡ ಇದೆ, ಪರಶುರಾಮನ ಕೊಡಲಿ ಹಿಡಿಯುವಂತ ಕ್ಷಾತ್ರ ತೇಜಸ್ಸು ಕೂಡ ಬ್ರಹ್ಮ ಸಮಾಜದಲ್ಲಿ ಇದೆ. ಮುಂದಿನ ದಿನದಲ್ಲಿ ಅದಕ್ಕೂ ಕೂಡ ನಾವು ಹೆದರುವವರಲ್ಲ ಅಂತ ಹೇಳುವಂತ ಮಾತಿನಿಂದ ಈ ಒಂದು ಘಟನೆಯನ್ನು ಕಡಾಖಂಡಿತವಾಗಿ ಖಂಡಿಸ್ತೇನೆ.
ಇವತ್ತೆಲ್ಲ ವಿಪ್ರಬಂಧುಗಳು ಕೂಡ ನಾನಾ ಗ್ರಾಮದಿಂದ, Belthangady ತಾಲೂಕಿನಿಂದ, ಮೂಲೆ ಮೂಲೆಯಿಂದ ನಮ್ಮ ಬ್ರಾಹ್ಮಣ ಸಮಾಜದ ಮೇಲಿನ ಕಳಕಳಿಯಿಂದ ಎಲ್ಲರೂ ಬಂದಿದ್ದೀರಾ. ನಾವು ವಿಶೇಷವಾಗಿ ಎಲ್ಲ ವಿಪ್ರಬಂಧುಗಳಿಗೂ ಕೂಡ ಕೈ ಮುಗಿದು ಪ್ರೀತಿಪೂರ್ವಕವಾದಂತಹ ಅಭಿನಂದನೆಯನ್ನ, ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೇವೆ. ಖಂಡಿತವಾಗಿಯೂ ನಾವು ಮಾಡಿದಂತಹ ಪ್ರಾರ್ಥನೆ ಭಗವಂತನನ್ನ ತಲುಪಿರ್ತದೆ. ಎಲ್ಲಿಯೂ ವ್ಯವಸ್ಥೆಗಳು ಆಗದಿದ್ರೆ ಆ ಭಗವಂತನ ನ್ಯಾಯಾಲಯದಲ್ಲಿ ತಪ್ಪಿತಸ್ಥರಿಗೆ ಸೂಕ್ತವಾದಂತಹ ಕ್ರಮ ಆಗುತ್ತದೆ ಹೇಳುವಂಥದ್ದು ನಮ್ಮ ವಿಪ್ರಬಂಧುಗಳ ಅಚಲವಾದ ವಿಶ್ವಾಸ ಅಂತ ಹೇಳ್ತಾ, ಅದೇ ನಾವು ಬಂದ ಕೂಡಲೆಯೂ ಕೂಡ ವರುಣನ ಕೃಪೆ ನಮಗೆ ಆಗಿದೆ. ಆದ್ರಿಂದ ನಾವು ಏನು ಮನವಿಯನ್ನ ಮಾಡಿದ ಅದು ಭಗವಂತನಿಗೆ 100ಕ್ಕೆ 100 ಪಾಲು ತಲುಪಿದೆ ಹೇಳುವಂತ ವಿಶ್ವಾಸದೊಂದಿಗೆ ಎಲ್ಲ ವಿಪ್ರಬಂಧುಗಳಿಗೆ ಒಂದೇ ಮಾತಿನಿಂದ ಅಭಿನಂದನೆಯನ್ನ, ಧನ್ಯವಾದವನ್ನ ಸಮರ್ಪಿಸ್ತಾ ಇದ್ದೇನೆ. ಅದರ ಜೊತೆ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರು ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿದ್ದಾರೆ. ಅವರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಎಲ್ರಿಗೂ ನಮಸ್ಕಾರ.